ಬಿಡೆ ಬಿಡೆ, ನನ್ನ ಮಕ್ಕ ಪರ್ಚ್ಬೇಡ ಗಿಂಡ್ಬೇಡ ಬಿಡೆ, ಕಿತ್ ಕಿತ್ ಬಂದದು ಬಿಡೆ, ತೊಳಗಲಿ ಬಿಡೆ, ಪರ್ಚ್ಬೇಡ ಬಿಡೆ.
ಓನ ತಂಗಿಮ್ಮ, ಹಾಂ ಅದಕ್ಕೆ ಮಗ ಕೇಳ್ತಿದ್ದಿ, ಕಿಳು ಕಿಳು ಕಿಳು. ಹ್ಞೂ ಕಿತ್ತಾಕು ಕಿತ್ತಾಕು ಕಿತ್ತಾಕು, ಇಲ್ಲಾಂದ್ರೆ ಜೋರಗಳು. ಹ್ಞೂ ಸಾವ್ಕಾರ ಮಾಮ ಸುಧಾತೆ ಬರ್ತಾರ, ಸರಿಯಾಗಿ ಬಿಡಿತಾರ ಬಿಡಿತಾರ ಅನ್ನ ಅಳು ಅಳು ಅಳು.
ಏನಾರು ತಂಗಿ ಇವನ್ಗ, ಇಲ್ಲಾಂದ್ರೆ ಇವಳೆ ಇವನ್ ಹೇಳ್ದಂಗೆ ಕೇಳೋ ಗೊಂಬೆಯೇ ಇದು. ಆ ಇವನು ಏನ್ ಹೇಳು ತಗ್ನ ಕೇಳುತ್ತೆ. ನನ್ ಬಡಿ ಅಂದ್ರೆ ಹೊಡಿಯುತ್ತೆ, ಬಡಿ ಅಂದ್ರೆ ಬಡಿಯುತ್ತೆ, ಜುಟ್ಟಳಿ ಅಂದ್ರೆ ಜುಟ್ಟಳಿಯುತ್ತೆ. ಆ ಒಟ್ನಾಗ ಇವನ್ ಪರವಾಗ ನಿಂತಿರುತ್ತೆ. ಇವನು ಒಡ್ಸಿ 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 ನನ್ಗ ಮಜಾ ತಕತ್ತವನೆ ಮಜವಾ ನನ್ ಗಂಡ.
ಅಲ್ಲಲ್ಲಯ್ಯ, ಮಗಿನ ಯಾಕೆ ಕಳ್ಸಕತ್ತಾಳ? ಹಾಂ ಒಳಗೆ ನೋಡಿದ್ರ ಗಂಡು ಮಗಿನೂ ಅಳ್ಸಕ್ ಬರ್ತಾಳ. ಹಾಂ ಈಕೆ ನೋಡಿದ್ರೆ ಸಾಕು ಎಲ್ಲ ಮಕ್ಕಳು ಅಳ್ತಾವಲ್ಲ. ಹಾಂ ಇವಳೊಂದು ಹುಡುಗರು ಮಾಡ್ಕೋಬೇಕಂತಾಳ, ಇನ್ಯಾವಾಗ ಮಾಡ್ಕೊಳ ತಲೆ ಮೇಲೆ ಕುಟ್ಟು ಕುಟ್ಟು ಒಂದೆರಡು ಹೇಳ್ತೀನಿ. ರಾಕೇಶ ಹೊಡಿಲ್ಲ ಹೊಡಿಲ್ಲ ಎರಡು.
ಯಪ್ಪ ಯಪ್ಪ ಯಪ್ಪ, ಏ ಸಾವ್ಕಾರ ಮಮ್ಮ, ಒಡಿ ಅಂತ ನೋಡ್ದ ಕಾಕ ಹೆಂಗ್ ಹೊಡ್ದ ನನ್ ಗಂಡ. ಒಡ್ಸಕ ನಿಂತಿಯಲ್ಲ ನನ್ಗ ಪಟ್ಟಿ ಪಟ್ಟಿ ಪಟ್ಟಿನ ಹೊಡಿಯಕತ್ತ. ನಾನು ಐತೈತಲ್ಲಪ್ಪ ತಲೆ, ಅಯ್ಯೋ ತಲೆ ನೈತು ನೈತು ನೈತು. ಆಹಾಹಾ, ಎತ್ರಿ ಕೈನ ಎತ್ರಿ, ಹೊಡಿಬೇಡ್ರಿ ಎತ್ರಿ. ಅಲ್ಲ ಈಕಿ ನಗು ನೋಡ ನಗುವ. ಹಾ ನಿಜ, ನಿನ್ನ ನಂಗೆ ನಾದೇ ಎಲ್ಲ ಮೀ ನೀನ್ ನನ್ನ ಕಾಡ ದೆವ್ವ ದೆವ್ವ ಆಗ್ಬಿಟ್ಟಿದಿ. ಹಾ ಒಡಿಸ್ತಾನೆ ಇರ್ತಿ, ಹೊಡೆದ್ರ ನಗ್ತೀನಿ, ಹೊಡೆದ್ರ ನಗ್ತಿ. ಏಟೈತ್ ನೋಡ ನಿನ್ಗ. ಒಟ್ನಾಗ ಒಡ್ಸಿ ಬಡ್ಸಿ ನಿಂದ್ರಕ ಇದೆಯಲ್ಲ ನೀನು, ಬಾರಿ ಛತ್ರಬಿಲಿ ಇದೆ ಮೀ ನೀನು.
ಅಯ್ಯೋ ನನ್ನ ತಂಗಿ ನಗು ನೋಡ ನಗು ನೋಡ. ಇನ್ನೂ ಒಂದು ಕುಟ್ಲವ, ಇನ್ನೂ ಒಂದು ಕುಟ್ಲ ಕುಡ್ತೀನಿ ಕುಡ್ತೀನಿ ಇವಳು ತಲೆ ಕಿತ್ತು ಬರ್ಬೇಕು. ಹ್ಞೂ ಮೇಲ್ಗಡೆ ಚಿಪ್ಪು ಎದೆ ಹೇಳ್ಬಿಡ್ಬೇಕು ಹಂಗೆ ಕೊಡ್ತೀನಿ ಇರು. ಒಂದು ಬಡ್ದಿನ ಅಂದ್ರೆ ಮ್ಯಾಗ್ಲೆ ಚಿಪ್ಪು ಬಂದ್ಬಿಡ್ಬೇಕು ಹಂಗೆ.
ಯವ್ವ ತಾಯಿ, ನಿಮ್ಮ ಅವ್ವನ ಹೊಟ್ಟೊಳಗೆ ಏನು ಉಟ್ಬಿಟ್ಟಿಯವ್ವ? ಹಾ ನಾನ್ ಮಕ್ಳು ಮಾಡ್ಕೋಬೇಕು ಅಂತ ಅಷ್ಟ ಆಸೆ ಆಗಿದ್ದೆ, ಮಕ್ಳು ಮಾಡ್ಕೊಂಡ್ರೆ ಇಷ್ಟೊಂದು ಕಷ್ಟ ಐತಿ ಅಂತ ಗೊತ್ತಿದ್ರೆ ನಂಗೆ ಮಕ್ಳ ಬೇಡಪ್ಪ. ಹ್ಞೂ ನನ್ಗ ಎತ್ತವು ಅವರಪ್ಪನ ಸಲುವಾಗಿ ಸೇರ್ಕೊಂಡು ನನ್ಗ ಪಟಿ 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 ಹೊಡೆದ್ರೆ ಯಪ್ಪ ಬೇಡಪ್ಪ ಬೇಡ, ಮಕ್ಳು ಸವಸನ ಬೇಡ. ಹ್ಮ್ ಇವತ್ತ ಡಿಸೈಡ್ ಆಗ್ಬಿಟ್ಟಿದೆ, ಮಕ್ಳು ಮಾಡ್ಕೋಬಾರ್ದು, ಮಕ್ಳು ಬೇಡಕ್ಕ ಬೇಡ. ಏ ಗೊಂಬೆ ನೋಡಿಲ್ಲ ನಿಮ್ಮಮ್ಮ ಬಂದಿನಿ, ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ. ಅಲ್ಲ ನನ್ನ ಮಗಳು ನೋಡ್ದ ಅವ್ರ ಅತ್ತಿಗಿನ್ ಬಿಟ್ಟು ಬರೋದೇ ಇಲ್ಲ ಅಂತಳ. ಏ ಬಾರೆ ಚಿತ್ರಬಿಲಿ, ಹೊಡೆದು ಬಿಡ್ತೀನಿ ನೋಡ. ಓ ನಿಮ್ಮ ಅತ್ತಿಗೆ ಜೊತೆ ಇರ್ಬೇಕೇನ ಬಾರೆ. ಓ ಏನ್ ನಿಮ್ಮ ಅತ್ತಿಗೆ ಅಷ್ಟೊಂದು ಪ್ರೀತಿ ಕೊಟ್ಬಿಟ್ಟವಳ ನೋಡು. ಹಾಸ್ಪಿಟ್ಲ್ ಆದ ಒಂದು ವಾರ ಆಗೈತೆ, ನನ್ನ ಮಗಳು ಸರಿಯಾಗಿ ನೋಡಿಲ್ಲ, ನಾಲ್ಕು ದಿನ ಆಯ್ತು ಅಂದ್ಬಿಟ್ಟು ಬಂದ್ರ ಬರೋದೇ ಇಲ್ವಲ್ಲ ಅಂತ ನೀನು. ಅಲ್ಲ ಅವ್ರ ಅತ್ತಿಗೆ ಅನ್ಬಿಟ್ಟು ಬರ್ದೇ ಇರೋದ. ಹಾ ಅವ್ರ ಅತ್ತಿಗೆ ಗುಮ್ಮ ಕೊಡಿಸ್ತಾಳ, ಉಮ್ಮ ಕೊಡಿಸ್ತಾಳ, ಬರೀ ಬಡಿಸ್ತಾಳ. ಹಾ ಇವಳು ನನ್ನನ್ ಬಿಟ್ಟು ಹೋಗದೆ ಇರೋದು ಯಾಕೋ. ಫಸ್ಟ್ ಎತ್ಕೋ, ನಿನ್ ಮಗಳು ನಂಗೆ ಹೊಡಸ್ತಾನೆ ಇರ್ತಾಳ, ಅವಳೇನ್ ಪ್ರೀತಿನ್ ಬರ್ತಿಲ್ಲ. ಹ್ಮ್
ಏನಮ್ಮ ಶಾಂತಿ ಅಮ್ಮನ ಅಡ್ಮಿಟ್ ಮಾಡೋರಂತೆಲ್ಲ ಹುಡುಗ್ರ ಐತೆ. ಹಾಂ ನಾನು ಬರಬೇಕು ಅಂತ ಅನ್ಕೊಂಡಿನಿ ಕರ. ಹ್ಞೂ ಇವತ್ತಂತೆಲ್ಲ ಸಿಸರಿನ್ ಮಾಡ್ತಾರಂತಲ್ಲ ಹೇಳಿದ್ರು ಫೋನ್ ಹಚ್ಚಿ. ನಾನು ಇವತ್ತು ಹಾಸ್ಪಿಟ್ಲ್ ತಕೋಬೇಕು. ಹ್ಞೂ ನೆನೆ ರಾತ್ರಿನೇ ಬರ್ತೀರಿ ಅನ್ನಂತೆ, ಯಾಕೆ ಬರಲಿಲ್ಲ ರಾತ್ರಿ?
ನಿಂಗ ಗೊತ್ತೈತಲ್ಲ ಸರ್ಕಾರ ಮಮ್ಮ, ಹ್ಞೂ ಇವಾಗ ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೋಬೇಕು, ಒಂದೇ ಸಮ ಕೆಲಸ ಬೀಳ್ತಾವ. ಅದಕ್ಕೆ ಈಗ ಅವ್ರ ಮಗಳನ್ನ ನೋಡ್ಕೋಬೇಕು. ಈ ಕಡೆ ಆ ಹುಡುಗಿ ಅವನ ಗಂಡಂಗ ಇದು ಏನಪ್ಪ ಮೂಗ್ನಕಾಯಿ ಪೈಪ್ ಹಾಕಾರ, ಅಲ್ಲಿ ಹಾಲು ಅವು ಇವು ಹಾಕ್ಬೇಕು. ಇದು ಒಳ್ಳೆ ಕೆಲಸ ಜಾಸ್ತಿ ಆಗ್ಬಿಡ್ತಾವ. ಅಲ್ಲೇ ಹೋಟ್ಲ ಕೇಳಿವಿ ಗಂಜಿಗ, ಅವ್ರು ಕಾಯಿಸ್ಕೊಡ್ತಾರೆ. ಹ್ಞೂ ಅದಕ್ಕೆ ಕಣ ಬೇಡ ಅಂತೇಳಿ ನಾವೇ ಸುಮ್ಮನೆ ಅದು. ಅದಕ್ಕೆ ಬೆಳಗ್ಗೆ ಹೋಯ್ತೀನಿ ಕಣಕ್ಕ ಅಂದೆ. ಅದಕ್ಕೆ ಬೆಳ ಬೆಳಗ್ಗೆ ಹೋಗಿ ಪಟ್ನ ಸ್ನಾನ ಮಾಡ್ಕೊಂಡು ಬರೋಗವ. ಆಮ್ಯಾಗ ಡಾಕ್ಟ್ರು ಕೂಗ್ತಿರ್ತಾರೆ, ರಾತ್ರಿ ಹೋಗಿ ಮಲ್ಕೊಂಡ್ ಬರೋಗ ಅಂದ್ರೆ ಬರ್ಲಿಲ್ಲ ಅಂತಂದ್ರು. ನೋಡ್ದ ನನ್ನ ಮಗಳನ್ನ ಕೂಗಕ್ ಬಂದ್ರೆ ಬರೋದೇ ಇಲ್ಲ ಅಂತಾಳೆ. ಏ ಛತ್ರಿ ಬಿಲ್ಲಿ ಬಾರ ಮೀನು ಮಗು ಬಂದಿನಿ.
ಅವ್ರ ಅತ್ತಿಗೆ ಮ್ಯಾಗ ಅಷ್ಟೊಂದು ಪ್ರೀತಿ ಕಣಕ, ಅಷ್ಟೊಂದು ಲವ್ ಲವ್ ಅವ್ರ ಅತ್ತಿಗೆ ಅಂದ್ರೆ ಲವ್. ಅದಕ್ಕೆ ಅವ್ರ ಅತ್ತಿಗೆನ್ ಬಿಟ್ಟು ಬರಕಿಲ್ಲ ಅವಳು. ಕಲ್ಪನಾ ಕಲ್ಪನಾ ನಿನಗೆ ನಿನ್ನ ತಂಗಿ ಇದು ನಿನ್ನ ಆದ್ನಿ ಅಂದ್ರೆ ಭಾಳ ಇಷ್ಟ ಅಲ್ಲ, ಎತ್ಕೊಂಡು ಎತ್ಕೊಂಡು ಆಟ ಆಡ್ಸು. ಅವ್ರವ್ವ ಬಂದು ಅವ್ರ ಅಂತ ಕೊಯ್ತಿಲ್ಲ ನೋಡು, ಅಷ್ಟು ಪ್ರೀತಿ ವಿಶ್ವಾಸ ಕೊಟ್ಬಿಟ್ಟಿದ್ಯಾ. ಹ್ಞೂ ಎಲ್ಲರ ಕೈಲೂ ಬಡಿಸ್ತಾಳೆ, ಬಡ್ಸ್ಕ ಬಡ್ಸ್ಕ ಒಟ್ನಾಗ ನಿನ್ನ ಜೊತೆಗೆ ಇರ್ಬೇಕು. ಬಿಡು ನೇಹಕ್ಕ, ಹ್ಞೂ ಯಾಕೆಲ್ಲ ಕೆಡ್ಸ್ಕೊಂತೀರ, ನೆಂಟ್ರು ಚೆನ್ನಾಗಿ ನೋಡ್ಕೊಂತಾಳ ಕಣ. ಅವಳು ಹೊಡ್ಸ್ಕೊಂಡು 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 ನನ್ನ ನೆಂಟ್ರು ನೀನು ಬರೋದ್ರೊಳಗ ನನ್ನ ನೆಂಟ್ರು ಅಣ್ಗೈ ನೀರ್ಗೈ ಹಾಕಿರ್ತಾಳೆ. ಬರೋ ಬರೋಗು.
ಅಲ್ಲ ಏನೆಲ್ಲ ಹೇಳಕತ್ತಿ ಇಲ್ಲಿ ರಾಕೇಶ? ಅಣಗೈ ನೀರ್ಗೆ ಹಂಗಂದ್ರೆ ಏನಲ್ಲ, ಯಾಕಲ್ಲ ಹಿಂಗ್ ಆಡಕತ್ತಿ? ಹಾ ಯಾಕ?
ಏ ಅದು ಹಂಗಲ್ಲ ಕಣಕೋ, ಪ್ರೀತಿಯಿಂದ ಅಣ್ಗೈ ನೀರ್ಗೈ ಆಯ್ತಾಳೆ ಅಂದೆ. ಹ್ಞೂ ಅವಳುವೆ ಮಕ್ಳು ಮಾಡ್ಕೋಬೇಕಂತ ಆಸೆಯಿಂದ ಅವಳಂತೆ ನನ್ನ ನೆಂಟ್ರು. ಹ್ಞೂ ಅದನ್ನೇ ಹೇಳ್ತಿರ್ತಾಳೆ ಕಣ, ಫಸ್ಟು ನಂಗೊಂದು ಮಗು ಆಗ್ಬಿಡ್ಬೇಕು, ಫಸ್ಟು ನಂಗೆ ಮಗು ಆಗ್ಬಿಡ್ಬೇಕಂತೇಳಿ ಎಕ್ಸ್ಪೀರಿಯನ್ಸ್ ಇವೆಲ್ಲ. ಹ್ಞೂ ಆಲಿ ಆಲಿ ಬೇಗನೆ ಆಲಿ, ನಮಗೂ ಒಂದು ಆಲಿ, ನಮಗೂ ಒಂದಾದ್ರೆ ಹಿಂಗೆ ಎತ್ಕೊಂಡು ಅವಳನ್ನ ಗೊಳಿಕಂತು ತಲೆ ಮ್ಯಾಗ ಒಂದು ಕೊಟ್ಟಿಸ್ ಕೊಟ್ಟಿಸ್ ಕೊಟ್ಟಿಸಿ ಹಾಂ ನನ್ನ ಮಕ್ಕಳು ಅವಳನ್ನ ಅಳಿಸ್ತಾ ಇದ್ರೆ ಆಹಾ.
ಇವನೊಬ್ಬ ಮುಳ್ಳಂದಿ ಮುಗ್ದವನು ಬರೀ ಒಡ್ಸಕ ಕಾಯ್ತಿರ್ತಾರೆ. ಏನ್ರು ಅನ್ನೋದು ಈಟು ಪ್ರೀತಿ ಇಲ್ಲ. ಏ ಇವ ಇಂಥ ಇವ ಏನು ಯಾಕಾರ ಮದ್ವೆ ಆದ್ನ ನಾನು ಯಪ್ಪ ಭಗವಂತ. ಹಾ ನಮ್ಮವ್ವನ ನಮ್ಮ ಅತ್ತೆನ ಹೇಳಿದ್ರು ಅಂದ್ಬಿಟ್ಟು ಇವನೊಂದು ಲವ್ ಮಾಡಿದೆ. ನಮ್ಮ ಅತ್ತೆ ಮನೆಗೆ ಹೋಗೋದು ಕ್ಯಾನ್ಸಲ್ ಆಯ್ತು. ಅವ್ನು ನೋಡಿದ್ರ ಬಾಣ್ಲಿ ಹೊಲ್ ಕತ್ಕೊ ಬಂದ. ಎಲ್ಲ ಒಂದ್ ಕಡೆಯಿಂದ ನನ್ನ ತಲೆ ಎದೆಕಂದು. ಹಾ ಇವನ್ ನೋಡ ರಾಕೇಶ ಪಟಿ ಪಟಿ ನೋಡಿತಾರ. ನಂದೊಂದು ಇವಳೊಬ್ಳು ಅದ್ರ ತಕ್ಕಂಗ ಹ್ಞೂ ನಾದ್ನಿ ಅನ್ಕ ಬಂದಾಳ. ಹಾ ಓದಂಗ ಕೇಳ್ದಂಗ ಬಿಡ್ದಂಗ ಮಾತಾಡ್ತಾನೆ ಇರ್ತಾಳ, ಬಡಿತಾನೆ ಇರ್ತಾಳ. ಹೊರಗೆ ಬಂದಾಳ ಹೋಗೋದೇ ಇಲ್ಲ. ಅಯ್ಯಪ್ಪ ಏನ್ ತರ ನಾವು ತಂದಿಟ್ವಪ್ಪ ಇವು.
ಸರಿ ಕಣಮ್ಮ, ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗು. ಹ್ಞೂ ಸುಧಾ ಅವಳೆ ಸುಧುಂದೆ ಬಟ್ಟೆ ಇಸ್ಕೊಂಡು ಹಾಕೊಂಡು ಹೋಗು. ಹ್ಞೂ ಹಾಸ್ಪಿಟ್ಲ್ ತಕ. ಹ್ಞೂ ಹಂಗ ಹೋಗ್ಬೇಡ, ಸುಧುನೋ ಬಟ್ಟೆ ಯಾವಾರು ಕೊಡ್ತಾಳ ಹಾಕೊಂಡು ಹೋಗು.
ಹಂಗೇನಿಲ್ಲ ಸಾಕಾರ ಮಮ್ಮಿ. ಹ್ಞೂ ನನ್ನವೇ ಇಲ್ಲಿದ್ದ ಬಟ್ಟೆಗಳು. ಆ ಲಕ್ಷ್ಮಿ ಅತ್ತೆ ಎತ್ತಿಕ್ಕೈತಂತೆ ಅಕ್ಕ, ಅದಕ್ಕೆ ಕಕ್ಕಿ ಎತ್ತಿಕಾಳಂತೆ, ಹೋಗಿ ಅಲ್ಲೇ ಅದನ್ನೇ ಎತ್ಕೋಗವ ಅಂತಂದ್ಲು. ಅದಕ್ಕೆ ಅದನ್ನೇ ಎತ್ಕೊಂಡು ಹೋಯ್ತೀನಿ ಕಣ ಹಾಕೊಂಡು. ಹ್ಞೂ ರೆಡಿಯಾಗಿ ಹೋಯ್ತೀನಿ ನಾನು. ಏ ಮಗಳೇ ನೀ ಬರೋಕಿಲ್ವಾ? ಸರಿ ಹೋಯ್ತೀನಿ ನಾನು, ಬಾಯ್. ಅಲ್ಲ ತಿರುಗು ನೋಡ್ತಿಲ್ವಲ್ಲ ಅವ್ರ ಅತ್ತಿಗೆ ಅಂದ್ರೆ ಏಟ್ ಹಚ್ಕೊಂಡ್ಬಿಟ್ಟೈತಿ. ಅಯ್ಯೋ ಅಯ್ಯೋ ನನ್ನ ಮುದ್ದು ಬಂಗಾರಿ ಕಣವ ಇದು.
ಅಲ್ಲ ಕಣಯ್ಯಕ್ಕ, ನಮ್ಗೊಂಚೂರು ತಲೆಗೆ ಪೆಟ್ಟು ಬಿದ್ದಾಗ ಒಂದು ಎರಡು ದಿನ ಊಟಕ್ಕಿಡೋ ಅಂದ್ರೆ ನೀರು ಕೊಡು ಅಂದ್ರೆ ಕೊಡ್ದೆ ಹೋದ್ಲ ನಿನ್ನ ಮಗಳು. ಮೂರೊತ್ತು ಬ್ಯಾಗು ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಸುತ್ತದ್ಲಲ್ಲ, ಹೆಂಗೈತಿ ನೋಡ. ಇರು ನಮ್ಗೊಂಚೂರು ಇರು, ನಮ್ಮವ್ವ ನಮ್ಮ ಚಿಕ್ಕವ್ವ ಅಂತ ಮಾಡ್ದೆ ಹೋದ್ಲಲ್ಲಕ್ಕ. ಇರು ಒಂಚೂರು ಆಕಿನ ಕೂಗ್ತೀನಿ. ಹಾಂ, ಮನೆಯಿಂದ ಹೊರಗೆ ಹಾಕಿದ್ರೆ ಬುದ್ಧಿ ಕಲಿತಾಳೆ ಬೋಸುಡಿ. ಹಾಂ, ಮನ್ಯಾಗ ಇಟ್ಕೊಂಡ್ಬಿಟ್ಟಿವಿ ಅನ್ಬಿಟ್ಟು ಏನು ದೌಲತ್ತಲ್ಲ ಆಡ್ತಾಳೆ. ತಲೆಗೆ ಒಂಚೂರು ಪೆಟ್ಟು ಬಿದ್ದೈತಿ ಬಾರಮ್ಮಿ, ಒಂಚೂರು ಎಲ್ಲ ಕೆಲಸ ಮಾಡು ಅಂದ್ರೆ ಹಾಂ ಏಟ್ ಆಡೋದ್ಲು. ಅಬ್ಬೊಬ್ಬೊಬ್ಬೊಬ್ಬ. ಏ ಜಯಲಕ್ಷ್ಮಿ, ಜಯಲಕ್ಷ್ಮಿ ಬಾರೆ ಹೊರಕ ಬರ್ತೀಯಾ ಇಲ್ಲ ಕಸಿಂ ಪರ್ಕೆ ತಗೊಬರ್ಲ ಒಳಕ? ಏನವ ಇಷ್ಟು ಸುಕ್ಕಲ್ ಕರಿತೀಯಾ? ತಲೆ ಪೆಟ್ಟು ಬಿದ್ದೈತಿ, ಮನ್ಯಾಗ ಕುಂದ್ರಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ. ಹೋಗಿ ಚೇರ್ ಹಾಕೊಂಡು ಕುಂದ್ರೋಗಿ, ಚೇರ್ ಹಾಕಿ ಎತ್ತಾಕ್ಬಿಟ್ಟು ಏನು ನಡೆಯಕ್ಕೆ ನಿಂತುಬಿಟ್ಟು ಏನೋ ಥರ ಆಡ್ತೀರಿ? ತಲೆಗೆ ಬಿದ್ದಿರೋದು ಹಾಂ ಕಾಲ್ಗಿಲ ಇದಕ್ಕಲ್ಲ. ಹಾಂ ಕುತ್ಕೋಗ್ರಿ ಹೋಗಿ, ತಲೆಗೆ ಬಿದ್ದಿರೋದು ತಲೆ ಸುತ್ತಂಗಾಗಿ ಸತ್ಕಿತ್ತು ಹೋಗ್ಬಿಟ್ಟಿರಿ. ಬಾಯ್ಲಿ ಒಂಚೂರು ಮುಂದಕ್ಕೆ ನಿನ್ನ ಜೊತೆಗೆ ಏನೋ ಹೇಳ್ಬೇಕು, ಬಾಯ್ಲಿ ಮಗಳೇ, ಬಾ ಮುಂದಕ್ಕೊಂಚೂರು.
ನಮ್ಮ ಅತ್ತೆಗೆ ಈಕೆ ಇನ್ನೂ ಮುಂದಕ್ಕೆ ತಂದು ಕೊಟ್ಟಿದ್ರೆ ಅವ್ವ ಮಕ್ಳು ಇನ್ನೂ ಮೆರಿಯೋರೇನು. ಹಾಂ, ನಮ್ಮ ಅತ್ತೆ ನೋಡ, ಆ ಮಗಳ ಜೊತೆಗೆ ಮಾತಾಡ್ಕೊಂಡು ಏನೋ ನಿಂತಾಳ. ಇಲ್ಲ ನಿಂತ್ಕ ಕೇಳಿಸ್ತೀನಿ, ಏನು ಬೊಗಳಕತ್ತಾವಳೆ ಅಂತೇಳಿ ನಾನು ಕೇಳಿಸ್ಕೊಂತೀನಿ. ಮುಂದೆ ಒಂದಿನ ಮಾತು ಬಂದಾಗಿರ್ತಾವೆ. ಹಾಂ, ನಾನು ಅಡುಗೆ ತಂದಿಟ್ಟೋಳು, ನಾನು ಎಲ್ಲ ಕೆಲಸ ಮಾಡ್ದೋಳು, ನಾನು ಮುಂದಕ್ಕೆಲ್ಲ ಬಗ್ದು ಎಲ್ಲ ಮಾಡ್ತಿರೋಳು ನಾನು. ಹಾಂ, ಈಕೆ ಬರೀ ಮೂರೊತ್ತು ಅದ್ಯಾವುದೋ ಕಿತ್ತೋಗಿರೋ ಒಡೆದೋಗಿರೋ ಮೊಬೈಲ್ ಹಿಡ್ಕೊಂಡು, ಹಾಂ ಪೌ ಅದ್ಯಾವುದೋ ಒಂದು ಬ್ಯಾಗ್ ಹಿಡ್ಕೊಂಡು ಇದು ಸಾವಿರ ರೂಪಾಯಿ ಗೈಸ್ ಫ್ಯಾ ಬ್ಯಾಗು ಅಂತ ದಿನ ಅದನ್ನೇ ವಿಡಿಯೋ ಮಾಡಿ ಮಾಡಿ ಅಪ್ಲೋಡ್ ಮಾಡಕತ್ತಾಳ. ಅದು ಯಾರು ನೋಡಕತ್ತಾರ ಕಾಣಿ ಫೋನಾಗ. ಏನವ ಹತ್ರ ಕರೆದ ತಕ್ಷಣ ಎದ್ರಕೊಂಡ್ಬಿಡ್ತೀನಿ ಅನ್ಕೊಬಿಟ್ಟಿಯಾ? ನಾನು ಜಯಲಕ್ಷ್ಮಿ ನಿನ್ನ ಮಗಳು. ಹಾಂ, ನಾನಂತೂ ಎದ್ಗಿದ್ರೆ ಹೆಣ್ಣಲ್ಲ ಗೊತ್ತು ತಾನೇ ಹೆಂಗ ಅಂತೇಳಿ ನೀರು ಕೊಡ್ದಂಗೆ ಸಾಯಿಸ್ಬಿಡ್ತೀನಿ ನಿಮ್ಮನ್ನ. ಹಾಂ, ಸುಮ್ಮನೆ ಕುತ್ಕೋಗಿ ಅಲ್ಲಿ ತಲೆಗೆ ಏಟು ಬಿದ್ದೈತಿ ಬತ್ತಳಲ್ಲಿ ಮಾತಾಡಕ. ಅಯ್ಯೋ ಅಲ್ಲ ಕಣೆ ಅಕ್ಕ, ಎದಕ್ಕೆ ಜುಟ್ಟು ಹಿಡ್ಕೊಂಡು ಇವಳ್ದ ಪುಡಿ ಜಯಲಕ್ಷ್ಮಿದು ನಿನ್ನ ಮಗಳು ಕಣೆ ಅವಳು. ಪುಡಿ ಪುಡಿ ಅಕ್ಕ ಪುಡಿ. ಅಯ್ಯೋ ಎದಕ್ಕೆ ಹಿಂಗೆ ಹಿಡ್ಕೊಂಡು ಹೇಳ್ತಿದ್ದಿ ಪುಡಿ? ಅಲ್ಲ ಇಲ್ಲಿ ನಡೀತಿರೋದು ಕನ್ಸ ನನ್ಸ ನನಗಂತೂ ಒಟ್ಟ ಅರ್ಥ ಆಗ್ತಿಲ್ವಲ್ಲ. ನಮ್ಮತ್ತೆ ನಿಜವಾಗ್ಲೂ ನನ್ನನ್ನೇ ಹಿಡ್ಕೊಂಡು ಹೊಡಿಯೋದು. ಹಾಂ, ಹೆಂಗ್ ಹೊಡಿಯಕತ್ತಾಳಪ್ಪ? ಹಿಡ್ಕೊಂಡು ಜುಟ್ಟೆ ಹಿಡ್ಕೊಂಡ್ಬಿಟ್ಟವಳೆ, ಎದಕ್ಕೆ ಹಿಡ್ಕೊಂಡವಳೆ? ಹಾಂ, ಬರೀ ಏನೋ ಒಂದಿರಂಗ ಅವಳೇನೋ ಬರೋಕ್ಕೂ ಮುಂಚೆನೆ ಅದಕ್ಕೆ ಏನೋ ಹಿಡ್ಕೊಂಡು ಹೊಡಿಯಕತ್ತಾಳೆ, ಏನಂದ್ಲು ಅಂತದು?
ಅಲ್ಲ, ಇವಳಿಗೆ ಏನಾರು ಹುಚ್ಚಿಗಿಚ್ಚು ಹಿಡ್ದೈತೆ. ನಮ್ಮವ್ವ ನಮ್ಮ ಅಕ್ಕಂಗೆ ಹೊಡಿಯೋದು ಅದುವೆ. ಹಾಂ, ತಿಕ್ಕದ ಮ್ಯಾಗ ಅದೇನೋ ಉಪ್ಪರ್ಕೆ ಮೇಲೆ ಏರ್ಸ್ಕೊಂಡು ಕೂರ್ಸ್ಕೊಂಡು ಬೆಳೆಸ್ತಿದ್ಲು ನಮ್ಮ ಅಕ್ಕನ್ನ. ಹಾಂ, ಅಂಡು ಮ್ಯಾಕ್ ಹೋಗಿತ್ತೀಗ ಇವಾಗ ನೋಡ. ಹಾಂ, ನಮ್ಮವ್ವನೇ ಹಿಡ್ಕೊಂಡವಳೆ ಜುಟ್ಟೆ. ಇದನ್ನಂತೂ ರಾಜ್ಯವೇ ಖುಷಿ ಪಡೋ ವಿಚಾರ ಆಗ್ಬಿಟ್ಟೈತಲ್ಲ. ಯಾಕೆ ಹಿಡ್ಕೊಂಡಳ? ಏನಾಯ್ತು? ನನ್ನ ನೆಂಟ್ರನ್ ಕೇಳಮ್ಮ. ಕೇಳ್ತೀನಿ ಕೇಳ್ತೀನಿ. ಅಲ್ಲಮ್ಮಿ ಚಿಂಚು, ಯಾಕೆ ನಮ್ಮವ್ವ ಹಾಂ ನಮ್ಮ ಅಕ್ಕಂಗೆ ಹಿಂಗೆ ಜುಟ್ಟು ಹಿಡ್ಕೊಂಡು ನಿಂತವಳೆ? ಯಾಕೆ ಹೊಡಿತಾಳೆ? ಯಾಕೆ ಹೊಡಿಯಕತ್ತಾಳೆ? ಏನೈತೆ? ಏನಂದ್ಲೆ ನಮ್ಮ ಅಕ್ಕ?
ಅಯ್ಯೋ ನೀನು ಹೆಂಗೆ ಇವಾಗ ನೋಡಕತ್ತಿ? ನಾನು ಇವಾಗಲೇ ನೋಡ್ತಿರೋದು ನೋಡು. ಯಾಕೆ ಹಿಡ್ಕೊಂಡವಳೆ ಬಿಟ್ಟವಳೆ ಅಂತೇಳಿ ನನಗೂ ಒಟ್ಟ ಗೊತ್ತಿಲ್ಲ. ನೋಡಂಗಿ ಏನೋ ತಪ್ಪು ಮಾಡೋಳು ನಿಮ್ಮ ಅಕ್ಕ, ಅದಕ್ಕೆ ಜುಟ್ಟು ಹಿಡ್ಕೊಂಡವಳೆ ಏನೋ ಅಂದಿರ್ತಾಳ, ಕೆಟ್ಟ ಮಾತುಗಳು ಅಲ್ಬಾರ್ದು ಅಂದಿರ್ತಾಳೆ, ಅದಕ್ಕೆ ಜುಟ್ಟು ಹಿಡ್ಕೊಂಡವಳೆ ಬಡಿಸ್ಕತ್ತಾಳೆ. ಹಾಂ, ನಾನು ಗೊತ್ತಿಲ್ಲ, ನಾನು ಜುಟ್ಟು ಹಿಡ್ಕೊಂಡ್ ಮ್ಯಾಗ ಬಂದದ್ದು ಏನೋ ಅಂತ ಕೇಳಮ್ಮ ಸುಮ್ಕಿರು. ಹ್ಞೂ, ಆಮ್ಯಾಗ ನಾವು ಮಾತಾಡ್ಬಿಟ್ರೆ ಹೇಳಕ್ಕಿಲ್ಲ, ಅದೇನಂತ ಸರಿಯಾಗಿ ಹೇಳಿ. ಯಾಕವ ಯಾಕವ ಎಲ್ಲರ ಮುಂದೆ ಜುಟ್ಟು ಹಿಡ್ಕೊಂಡು ನಂಗೆ ಅವಮಾನ ಮಾಡಕತ್ತಿ? ಬಿಡವ ಬಿಡವ, ನಾನೇನಂತ ತಪ್ಪು ಮಾಡಿಲ್ಲ ಬಿಡವ, ಎದಕ್ಕೆ ಹಿಡ್ಕೊಂಡು ಜುಟ್ಟೆ ಎಳಿತಿ ಬಿಡು. ಅಲ್ಲ ಬೇ ಯಾಕೆ ನಿನ್ನ ಮಗಳಿಗೆ ಎದಕ್ಕೆ ಓದಿದ್ದಿ ಹಿಂಗೆ ಜುಟ್ಟು ಹಿಡ್ಕೊಂಡು ಹೊಡಿಯಕತ್ತಿಯಲ್ಲ? ಬಿಡೇ ಬಿಡೇ, ನಿಂಗೆ ಏನೇ ಆಗೈತಿ ಇವತ್ತು ಯಾಕ? ಒದೆಯಾದ ಈ ಬೋಸುಡಿಗೆ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಏನು ಒಂಚೂರು ಕ ತಲೆಯಾಕ ಗಾಯ ಆಗೈತಿರು ನಮ್ಮ ಅವಂಗ ಮಾಡಮ್ಮ ಬಿಡು ಅನ್ನೋದು ಇಟ್ಟು ಇಲ್ಲಲ್ಲ. ನೀನು ಸೊಸೆ ಅವಳೆಲ್ಲ ಮಾಡಿಸ್ಕ, ನೀನು ಸೊಸೆ ಅವಳೆಲ್ಲ ಮಾಡಿಸ್ಕೊಂಡ್ ಮ್ಯಾಗ ಇವಳ್ಯಾಕ ನಮ್ಮ ಮನ್ಯಾಗ ತರೆಯಾಕ ಇರಬೇಕು ಫಸ್ಟ್ ಕಡೆ. ಏನು ನನ್ನ ಕಡೆ ಮುಂದೆ ನಿಂತ್ಕೊಂಬೇಡ, ಒಂಟು ಬಿಡೋನು, ಗಂಡ ಮನ್ಯಾಗ ಹೋಗನು. ಹ್ಞೂ, ಗಂಡ ಮನ್ಯಾಕ ಬೇಸಾಕಿ ತಿನ್ಸಾಕಿ ಮಾಡುವನು, ಅವಾಗ ಬುದ್ಧಿ ಬರುತ್ತೆ ಒದಸ್ಕೊಂಡು ಒದಸ್ಕೊಂಡು. ಇಲ್ಲಿ ಮೂರತ್ತು ಮಾಡಾಕಿ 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 ಆ ಹೆಣ್ಮಗನು ನಾನು ಹಾಂ ಇವತ್ತು ಅರ್ಥ ಆಗ್ತೈತಿ. ಹ್ಞೂ, ಯಾವ ಮಗಳ ಮುಂಡೆನೂ ಆಗಲ್ಲ, ಯಾರೂ ಆಗಲ್ಲ, ಸೊಸೆನೇ ಆಗೋದು ಕೊನೆಯಾಕ ಅಂತೇಳಿ. ಹಾಂ, ಮಗ ಕರ್ಕೊಂಬಂದು ಗೇಸ್ತಾನಂತ ಸೊಸೆಯ, ಆದ್ರ ಇವಳು ಮಗಳಾಗಿಟ್ಕೊಂಡು ಮಂದಿ ಮನೆಯಾಕ ಗೇಯ್ದು ಬಿಟ್ಟು ಇಲ್ಲಿ ಬಂದು ನಾಟಕ ಮಾಡ್ತಾಳೆ ಏನ? ಒತ್ ಕಳಿಸ್ತೀನಿ ಸುಮ್ಮನಿರು, ಅವ್ರ ಗಂಡ ಮನ್ಯಾಕ ಹೋಯ್ತಾಳೆ ಇವಳು. ಅಲ್ಲ ಬೇಯವ್ವ, ಎದಕ್ಕೆ ಒದಿತಿ? ಬಿಡವೇ ಬಿಡಬೇ, ನಾನೇನು ಇಟ್ಕೊಟ್ಟಿಲ್ಲ, ನಾನು ನೀರು ತಂದ್ಕೊಡಿಲ್ವ, ಮಾಡ್ಲಿಲ್ವ, ಎಲ್ಲ ಮಾಡಿವ್ನಿ ಕಣ ಬೇ, ಬಿಡಬೇ. ಯಾ ಬರೀ ಒಂದ್ಸರಿ ಇಟ್ಟಿಗೆ ಬಗ್ಗೆ ಮಾತಾಡ್ತಿ. ಹಾಂ, ನಾನೆಲ್ಲ ಮಾಡಲಿಲ್ಲ ಬೇ ನಿನ್ಗ. ಮೆತ್ಕವ್ರೆ ಅಂದ್ರೆ ತಲೆ ಮೇಲೆ ಕುಂದ್ರುತಿ, ತಲೆ ಮ್ಯಾಗ ಬಂದು ಕುಂದ್ರುತಿ, ನೀನು ಅಟ್ಟಿಯಾಗ ಒಂದು ನಿಮಿಷ ಇರ್ಸ್ಕೊಳಕಿಲ್ಲ. ಹೋಗ್ತಿರು ಹೋಗ್ತಿರು. ಹಾಂ, ನೀನು ಯಾವತ್ತಿದ್ರು ನನ್ನ ಮಗಂಗ ಮುಳುವಾಗೋಳೆ ನೀನು. ಹಾಂ, ಬಂದು ಹೋಗಿ ಹೋಗಮಿ. ಹಾಂ, ಗಂಡ ಮನೆ ಅಕ್ಕ ಸಂಸಾರ ಮಾಡ್ಕೊಂಡು ಜೀವನ ಮಾಡೋದು ಕಲ್ತ್ಕೋಗು. ಬಂದ್ಬಿಟ್ಟು ಅಪ್ಪನ ಮನೆ ಅಕ್ಕ ಕುತ್ಕೊಂಡ್ಬಿಟ್ಟು ಅವ್ರ ಮನೆ ಅಕ್ಕ, ಹಾಂ, ಅಣ್ಣನ ತಮ್ಮನ್ನ ತಮ್ಮನ ಇರ್ತೀನ ಎಲ್ಲರ ಕೈಲೂ ಗೇಸ್ಕ ಗೇಸ್ಕ ತಿನ್ಕೊಂಡು ಆ ಬ್ಯಾಗ್ ಹಿಡ್ಕೊಂಡು ಇಪ್ಪತ್ತು ಸರಿ ವಿಡಿಯೋ ಮಾಡ್ಕೊಂಡು ಫೋನ್ ಹಿಡ್ಕೊಂಡು ಕುತ್ಕೊಂತೀಯೇನ? ನಡಿ ಫಸ್ಟು ನೀನು, ನಡಿ ಫಸ್ಟು. ಕೂಲಿ ಹೋಗಮಿ ಅಂದ್ರೆ ನಾಟಕ ಮಾಡ್ಕೊಂಬರೋದು ಮಾಡೋದು ಇಂತ ಕಲ್ತೀಯೇನ? ನಡಿ. ಅಲ್ಲ ಬೇ, ಅವನು ಹೋಗಂದ್ರೆ ಹೆಂಗೋಲಿ ನಿಂತ್ಕಲ್ಲ, ಏನ ಗಂಡ ಮನೆ ಸೇರ್ಸ್ಕೋಬೇಕಲ್ಲ, ಸೇರ್ಸ್ಕೊಳಕಿಲ್ಲ ಕಣವೇ.
ಕಾಲಕ ಮೈಯಾಕ ಬೀಳು. ಹಾಂ, ನಿಂಗೆ ಅಣ್ಣ ಕಾಲಕ್ಕೆ ಬಿದ್ದು ಹೋಗು ಅಟ್ಟಿ ಹಾಕ. ನಮ್ಮ ಅಟ್ಟಿಯಾಗಿ ಇರು ಕುಡ್ದು ಇನ್ನೊಂದ್ಸರಿ ನಾನು ಮನೆ ಬಾಗ್ಲಿಗೆ ಬಂದಿ ಅಂದ್ರೆ ಕಾಲು ಮುರ್ದು ಬಿಡ್ತೀನಿ. ತಲೆಯಾಗ ಒಂಚೂರು ಪೆಟ್ಟಾಗೈತಿ, ನೀರು ಕೊಡಮಿ ಅಂತಂದ್ರೆ ನಾಟಕ ಮಾಡ್ಕೊಂಡು ಇವತ್ತೇನಂದ್ರೆ ಈಗೇನಂದ್ರೆ ನೀನು ಹೋಗಿ ಕುಡಿಯೋಗು. ಹಾಂ, ತಲೆಗೆ ಬಿದ್ದೈತಲ್ಲ, ಹೋಗಿ ಕುತ್ಕೋಗುವಂತ ಕುಕ್ಕರು ಬಡಿ ಹೋಗುವಂತೀಯ ನನಗೆ? ಹಾಂ, ನನಗೆ ಎದುರು ಮಾತಾಡುವಂಥದ್ದಾಗಿದೆ. ಕಡಿ ಫಸ್ಟ್, ಕಡಿ ಫಸ್ಟ್.
ಅಲ್ಲ, ನಮ್ಮವ್ವ ಈಟ್ ಬದ್ಲಾಗೋಳೆ. ಅಯ್ಯೋ ಅಯ್ಯೋ ಅಯ್ಯೋ, ಮಗಳಿಗ ಓದ್ಲೆ ಓದ್ಬಿಟ್ಟು ಈ ಥರ ಹೇಳಕತ್ತಾಳೆ, ಮಗಳಿಗೆ ಬುದ್ಧಿವಾದ ಹೇಳ್ಕೊಡ್ತಾಳೆ. ಹ್ಞೂ ಹ್ಞೂ ಕಲೀಲಿ ಕಲೀಲಿ, ನಮ್ಮ ಅಕ್ಕ ಏನು ಕಲಿತಾಳೆ ನೋಡು. ಹಾಂ, ಗಂಡ ಮನೆಯಾಗ ಹೋಯ್ತಾಳ ಇಲ್ಲ ಇಲ್ಲೇ ಬಿತ್ಕೊಂಡು ಸಾಯ್ತಾಳ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.